ಒಂದು ಕಾಲದಲ್ಲಿ ಭೂಮಿಯು ದೈತ್ಯ ಜೀವಿಗಳಾದ ಡೈನೋಸಾರ್ಗಳಿಂದ ತುಂಬಿತ್ತು. ಹಸಿರು ಕಾಡುಗಳು ಮತ್ತು ವಿಶಾಲವಾದ ಬಯಲುಗಳಲ್ಲಿ ವಿವಿಧ ರೀತಿಯ ಡೈನೋಸಾರ್ಗಳು ವಾಸಿಸುತ್ತಿದ್ದವು. ದೊಡ್ಡದಾದ, ಉದ್ದನೆಯ ಕುತ್ತಿಗೆಯ ಸಸ್ಯಾಹಾರಿ ಬ್ರಾಕಿಯೋಸಾರಸ್ ಶಾಂತವಾಗಿ ಎತ್ತರದ ಮರಗಳ ಎಲೆಗಳನ್ನು ತಿನ್ನುತ್ತಿತ್ತು. ಭಯಾನಕ ಟೈರಾನೋಸಾರಸ್ ರೆಕ್ಸ್ ಕಾಡುಗಳಲ್ಲಿ ಓಡಾಡುತ್ತಾ ತನ್ನ ತೀಕ್ಷ್ಣವಾದ ಹಲ್ಲುಗಳಿಂದ ಬೇಟೆಯಾಡುತ್ತಿತ್ತು. ಸಣ್ಣ, ವೇಗದ ವೆಲೋಸಿರಾಪ್ಟರ್ ಗುಂಪುಗಳಲ್ಲಿ ಓಡಾಡುತ್ತಾ ಸಣ್ಣ ಪ್ರಾಣಿಗಳನ್ನು ಹಿಡಿಯುತ್ತಿತ್ತು. ಟ್ರೈಸೆರಾಟಾಪ್ಸ್ ತನ್ನ ಮೂರು ಕೊಂಬುಗಳಿಂದ ಶತ್ರುಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳುತ್ತಿತ್ತು. ಒಂದು ದಿನ, ಆಕಾಶದಲ್ಲಿ ದೊಡ್ಡ ಬೆಂಕಿಯ ಚೆಂಡು ಕಾಣಿಸಿಕೊಂಡಿತು. ಅದು ಭೂಮಿಗೆ ಅಪ್ಪಳಿಸಿತು. ದೊಡ್ಡ ಸ್ಫೋಟವು ಇಡೀ ಭೂಮಿಯನ್ನು ನಡುಗಿಸಿತು. ಧೂಳು ಮತ್ತು ಹೊಗೆ ಆಕಾಶವನ್ನು ಆವರಿಸಿತು. ಸೂರ್ಯನ ಬೆಳಕು ಕಣ್ಮರೆಯಾಯಿತು. ಸಸ್ಯಗಳು ಸಾಯಲು ಪ್ರಾರಂಭಿಸಿದವು. ಸಸ್ಯಾಹಾರಿ ಡೈನೋಸಾರ್ಗಳು ಹಸಿವಿನಿಂದ ಬಳಲಿದವು ಮತ್ತು ಮಾಂಸಾಹಾರಿ ಡೈನೋಸಾರ್ಗಳು ಆಹಾರಕ್ಕಾಗಿ ಹೋರಾಡಿದವು. ಕಾಲಾನಂತರದಲ್ಲಿ ಡೈನೋಸಾರ್ಗಳು ಒಂದೊಂದಾಗಿ ಸಾಯಲು ಪ್ರಾರಂಭಿಸಿದವು. ದೊಡ್ಡ ಮತ್ತು ಸಣ್ಣ ಎಲ್ಲ ಡೈನೋಸಾರ್ಗಳು ಕಣ್ಮರೆಯಾದವು. ಭೂಮಿಯು ಖಾಲಿಯಾಯಿತು. ಆದರೆ ಅವುಗಳ ಪಳೆಯುಳಿಕೆಗಳು ಕಲ್ಲುಗಳಲ್ಲಿ ಉಳಿದಿವೆ. ಅವು ನಮಗೆ ಆ ಅದ್ಭುತ ಕಾಲದ ಬಗ್ಗೆ ತಿಳಿಸುತ್ತವೆ. ಡೈನೋಸಾರ್‌ಗಳು ಭೂಮಿಯ ಮೇಲೆ ಅಲೆದಾಡಿದ ಅದ್ಭುತ ಜೀವಿಗಳು.